ಚಾಮರಾಜನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಅರಣ್ಯ ಜೀವಿಶಾಸ್ತ್ರ ಸಚಿವ ಈಶ್ವರ ಖಂಡ್ರೆ ಅವರ ನೇತೃತ್ವದಲ್ಲಿ ಜರುಗಿದ ಸಭೆಯಲ್ಲಿ ಹನೂರು ತಾಲೂಕಿನ ವ್ಯಾಪ್ತಿಯ ಅರಣ್ಯ ಇಲಾಖೆಯ ಸಮಸ್ಯೆಗಳ ಕುರಿತು ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್ ರವರು ಹಲವು ವಿಚಾರಗಳನ್ನು ಸಚಿವರಿಗೆ ಮನವಿ ಮಾಡಿದರು. ವರದಿ ಹನೂರು ವೆಂಕಟೇಶ್.
ಸೊ ಇದು ಬಂದು ಇಷ್ಟು, ಅದೊಂದು 3,300 ಎಕರೆ ಸರ್. ಓವರ್ ಆಲ್ ತಗೊಂಡಾಗ 13,300 ಎಕರೆ ಅಥವಾ ಒಂದು 15,000 ಎಕರೆ ನಮ್ಮ ಒಂದು ಭಾಗದಲ್ಲಿ ಈ ಒಂದು ಸಮಸ್ಯೆ ಇರ್ತಕ್ಕಂಥದ್ದು, ಅರಣ್ಯಗೆ ಸಮಸ್ಯೆ ಇರ್ತಕ್ಕಂಥ ವಿಚಾರ ಸರ್. ಸೊ ಇದು ಇಷ್ಟು ಒಂದು ವಿಚಾರ ಬಂದು ಈ ರೆವಿನ್ಯೂ ಮತ್ತು ಫಾರೆಸ್ಟಿಗೆ ಸಂಬಂಧಪಟ್ಟಂಥ ವಿಷಯ ಸರ್ ಇದು. ಜೊತೆಗೆ ಇವತ್ತೇನು ನಾವು ಈ ಒಂದು ಸ್ಕೀಮ್ಸ್, ಮಲ್ಟಿ ವಿಲೇಜ್ ಸ್ಕೀಮ್ಗೆ ಅದು FC clearance ಆಗಿ ಅದನ್ನು ಆಲ್ಮೋಸ್ಟ್ 70% ಪೈಪ್ಲೈನ್ ಆಗಿದೆ. ಈಗ ಸರ್ ಏನಾಗಿದೆ, PWD ರಸ್ತೆಯಲ್ಲೂ ಸಹ ನಮಗೆ ಪರ್ಮಿಷನ್ ಸಿಗ್ತಿಲ್ಲ. ಸೊ ಅದಕ್ಕೂ ಈಗ ಲೆಸ್ ದೆನ್ 5 ಹೆಕ್ಟರ್ಸ್ ಒಳಗೆ ಬರೋದ್ರಿಂದ ಅದು ನಿಮ್ಮ ಹಂತದಲ್ಲೇ ಫೈಲ್ ಬಂದಿದೆ ಸರ್. ಅದನ್ನು ನಮಗೆ ಯಾಕೆ ಈ ಮಾತು ಹೇಳ್ತೀನಿ ಸರ್, ಈ ವರ್ಷ ನಮಗೆ ಮಳೆ ಇಷ್ಟು ಎಲ್ಲ ಕಡೆ ಮಳೆ ಆದರೂ Hanur is the lowest rainfall in the entire state if you look at it. Yes sir, that's the fact. Madam was elected. So ಅಲ್ಲಿ ಕುಡಿಯೋ ನೀರಿಗೆ ನಾವು ಎಷ್ಟು ಒಂದು ಟಾಸ್ಕ್ ಫೋರ್ಸ್ ರೀತಿಯಲ್ಲಿ ಏನು RDPR ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಇಬ್ಬರು ನಾವು ಎಲ್ಲರೂ ಒಗ್ಗೂಡಿ ಅಲ್ಲಿ ಜನರು ಕುಡಿಯೋ ನೀರಿಗೆ ಬಹಳಷ್ಟು ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. 1500 ಅಡಿ, 300 ಅಡಿ, 400 ಅಡಿ ಅಷ್ಟು ಬೋರ್ವೆಲ್ಸ್ ಡಿಗ್ ಮಾಡಿದ್ರು ಕೆಲವು ಕಡೆ ವಾಟರ್ ಸ್ಕೇರ್ಸಿಟಿ ಇದೆ ಸರ್. ಇದಕ್ಕೆ ಮುಖ್ಯವಾಗಿ ಅದೇ ಒಂದು ನಮಗೆ ಮಲ್ಟಿ ವಿಲೇಜ್ ಸ್ಕೀಮಲ್ಲಿ ಈ ಒಂದು ಕ್ಲಿಯರೆನ್ಸ್ ಸಿಕ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಎಲ್ಲ ಹಳ್ಳಿಗಳಿಗೂ ನೀರು ಕೊಡ್ಬೋದು sir. Since I elected till now nothing has happen sir. We have been to and fro. ಆ ಫೈಲ್ ಆ ಕಡೆ ಈ ಕಡೆ ಹೋಗ್ತಾನೆ ಬಂದು ಈಗಲೂ 8-10 ಕ್ವೆಶನ್ಸ್ ಹಾಕಿ ಮತ್ತೆ ಅದು ವಾಪಸ್ ಬಂದಿದೆ ಸರ್. ಸೊ ಇಂಥ ಒಂದು ಸಮಸ್ಯೆ ಯಾಕೆ ಆಗುತ್ತೆ ಅನ್ನೋದು sir, it's everyone's responsibility. ಅದೇ ಥರ ಅದು ಇನ್ನೊಂದಷ್ಟು ಈಗ ಆಲ್ರೆಡಿ ತಾವು ಕೊಟ್ಟಿದ್ದೀರಾ ಸರ್, ಅದಕ್ಕೆ ನಾನು ಅಭಿನಂದಿಸ್ತೀನಿ ಸರ್. ಇನ್ನು ಕೆಲವೆಲ್ಲ ಏನಾಗಿದೆ, ಆ ಬೆಳೆ ಕಾಂಪನ್ಸೇಷನ್ನ ನಾವು ಮತ್ತೆ ಅದು ರಿವೈಸ್ ಮಾಡೋದು ಒಂದು ಸೂಕ್ತ ಅಂತ ಸರ್. ಯಾಕೆಂದರೆ ಭಾಳಷ್ಟು ಅದು ಒಂದು ಕೊಡ್ತಕ್ಕಂಥ ಒಂದು ಪರಿಹಾರ ತುಂಬ ಕಡಿಮೆ ಆಗಿರೋದ್ರಿಂದ ಅದನ್ನು ಒಂದು ಮಟ್ಟಕ್ಕೆ ಅದನ್ನು ತಮಗೆ ಬರಬೇಕಾದ್ರೂ ಸಹ ನಾನು ತಮಗೆ ಮಾಹಿತಿ ಕೊಟ್ಟೆ ಸರ್. ಅದೇ ರೀತಿ ಈಗ ಹಂದಿಗಳು ಸಾಕಷ್ಟು ನಮ್ಮಲ್ಲಿ ಸಮಸ್ಯೆ ಆಗ್ತಿದೆ ಸರ್. ಅದಕ್ಕೆ ನಾನು ಸದನದಲ್ಲೂ ಪ್ರಶ್ನೆ ಹಾಕಿದೆ ಸರ್, ಅದು ಬರಲಿಲ್ಲ. ಅದು ಕಾಮನ್ನಾಗಿ ಒಂದು ಗ್ರೂಪ್ ಎಲ್ಲರೂ ಸೇರಿಕೊಂಡು ಒಂದು ಫೆನ್ಸಿಂಗ್ ರೀತಿ, ಅಂದರೆ ಮೆಶ್ ಫೆನ್ಸಿಂಗ್ ಮಾಡೋಕ್ಕೊಂದು ಅವಕಾಶ, ಅವ್ರಿಗೇನಾದ್ರು ಸಬ್ಸಿಡಿಯಲ್ಲಿ ಕೊಟ್ಟರೆ ಅದು ಏನಾದ್ರು ಒಂದು ಹೆಲ್ಪ್, ಒಂದು ಅಂದರೆ 100% ಸೊಲ್ಯೂಷನ್ ಅಲ್ಲ, ಒಂದು ತಡಿಬೋದು ಸರ್. ಯಾಕೆಂದರೆ ಒಬ್ಬ ರೈತ ಯಾವುದೇ ಒಂದು ಬೆಳೆ ಬೆಳೆದ್ರೆ ಅವನು 2 ತಿಂಗಳು ಅವನು ಕಂಪ್ಲೀಟ್ ಅವನು ನಿದ್ದೆನೇ ಮಾಡೋಂಗಿಲ್ಲ ಸರ್, ಇಡೀ ರಾತ್ರಿ ಅವನು ಎಚ್ಚರ ಇರಬೇಕು ಅಂತ ಒಂದು ಪರಿಸ್ಥಿತಿ ಇವತ್ತು ನಮ್ಮ ಭಾಗದಲ್ಲಿ ಹೆಚ್ಚು ಇದೆ ಸರ್. ಸೊ ಅದು ಒಂದು ಮುಖ್ಯವಾದ ಒಂದು ವಿಚಾರ ಸರ್. ಅದೇ ರೀತಿ ಈಗ ಚೀತಾ ಅಟ್ಯಾಕ್ ಆದರೂ ಸಹ ಕಡಿಮೆ ಅದು ಬೆಲೆ ಇರೋದ್ರಿಂದ ಮತ್ತು ಅವರೆಲ್ಲರೂ ರೈತರು ಆತಂಕದಲ್ಲಿದ್ದಾರೆ. ಪ್ರತಿ ಸಾರಿನೂ ಅಟ್ಯಾಕ್ ಆದಾಗ ಕೇವಲ 3,000 ರೂಪಾಯಿ 4,000 ರೂಪಾಯಿ ಸಿಗುತ್ತಷ್ಟೇ. ಅದಕ್ಕೆ ಇನ್ನೆಷ್ಟು ಹೆಚ್ಚು ಮಾಡಬೇಕು ಅನ್ನೋದು ಒಂದು ಮುಖ್ಯವಾದ್ದು ಒಂದು ಬೇಡಿಕೆ ಸರ್. ಇನ್ನು ಟೈಗರ್ ಬಗ್ಗೆ ಸಾಕಷ್ಟು ಎಲ್ಲ ತಾವೆಲ್ಲ ಚರ್ಚೆ ಮಾಡಿದ್ರೆ ನಾನು ಅದ್ರ ಬಗ್ಗೆ ಈಗ ಇನ್ನೇನು ಪ್ರಿವೆಂಟಿವ್ ಮೆಷರ್ಸ್ ತಗೋಬೇಕು ಆ ಥರ. ನಾನು ಇನ್ನೊಂದು ಈಗ ತಾನೇ ನಾನು ನಿನ್ನೆ ಸರ್ ಒಂದು ಏನು ನಮ್ಮ ಭಾಗ ಈ ನಾಟಿ ರಾಸುಗಳೇನಿದ್ದಾವೆ ಅದಕ್ಕೇನು ಒಂದು ಐಡೆಂಟಿಟಿ ಮಾಡಲಿಕ್ಕೆ ಕೋಲೆ ಹಾಕಲಿಕ್ಕೆ ಮಾನ್ಯ DCF ಸಾಹೇಬರು ಅವರು ಎಲ್ಲ ಬಂದು ಎಲ್ಲ ಚಾಲನೆ ಕೊಟ್ವಿ ಸರ್. RDPR ಮತ್ತು ಫಾರೆಸ್ಟ್ ಇಲಾಖೆ, ಕಂದಾಯ ಇಲಾಖೆ ಮತ್ತು ಪಶುಸಂಗೋಪನೆ ಇಲಾಖೆ ಇವರೆಲ್ಲರೂ ಒಂದು ಅಕೌಂಟಬಿಲಿಟಿ ಮಾಡಿ ಒಂದು ಆ ಭಾಗದ ಒಂದು ಎಷ್ಟು ರಾಸುಗಳಿದ್ದಾವೆ ಅವನ್ನ ಯಾವ ರೀತಿ ಒಂದು ಎಲ್ಲ ಪ್ರತಿಯೊಂದು ಕುಟುಂಬದಲ್ಲಿ ಒಂದು ನಾಟಿ ಹಸು, ಕುರಿ, ಮೇಕೆ ಇಷ್ಟನ್ನು ಐಡೆಂಟಿಫೈ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನಾದ್ರು ಕಾಂಪನ್ಸೇಷನ್ ಕೊಡಲಿಕ್ಕೆ ಈಸಿ ಆಗುತ್ತೆ. ಜೊತೆಗೆ ಅವ್ರನ್ನ ಏನು ಅದನ್ನೇ ಅವಲಂಬಿಸಿದ್ದಾರೆ ಅವ್ರನ್ನ ಬೇರೆ ಒಂದು ಬದಲಾಯಿಸಲಿಕ್ಕೆ ಒಂದು ರೀತಿ ಅವ್ರು ಎಷ್ಟು ಅಲ್ಲಿ ಅದರಲ್ಲಿ ಇರ್ತಕ್ಕಂಥ ಜಮೀನು ಉಳ್ಳುವಂಥವ್ರಿಗೆ ಇಲಾಖೆ ಹಸಿ ಕೊಟ್ಟು ಅವರಿಗೆ ಹೈನುಗಾರಿಕೆ ಮಾಡುವಂಥದ್ದು ಅಥವಾ ಆ ಥರದ್ದು ಒಂದು ಬದಲಾವಣೆ ಮಾಡಲಿಕ್ಕೆ ಇದೊಂದು ಹೆಲ್ಪ್ ಆಗುತ್ತೆ ಸರ್. ಅದೊಂದು ತಾವು ಇಡೀ ಒಂದು ನಮ್ಮ ಕ್ಷೇತ್ರಕ್ಕೆ ಒಂದು ವಿಶೇಷವಾದ ಒಂದು ಗಮನ ಒಂದು ಹರಿಸ್ಬೇಕಾಗತ್ತೆ ಸರ್. ಯಾಕೆ ಈ ಪಾಯಿಂಟ್ ಅಂದರೆ ಸರ್, ಇದು ಕ್ಷೇತ್ರ ಬಹಳಷ್ಟು ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರ ತಮ್ಗೆ ಗೊತ್ತಿರೋ ಹಾಗೆ. ಆಮೇಲೆ ಈಗೇನು ಹುಲಿ ಸಂರಕ್ಷಣಾ ವಲಯನ ಮಾಡಲಿಕ್ಕೆ ಹೊರಟಿದ್ದೀರಾ, ಇದು ಎಲ್ಲರೂ ಬೇಡ ಅಂಥೇಳಿ ಒಂದು ಭಾಗ ವಿರೋಧ ವ್ಯಕ್ತಪಡಿಸ್ತಿರೋದು ನಿಜ ಸರ್. ಇಲ್ಲಿ ನಾನು ಒಂದು ವೈಜ್ಞಾನಿಕವಾಗಿ ಒಂದು ಪ್ರಶ್ನೆ ತಮ್ಮಲ್ಲಿ ಇಡ್ತಾ ಇರೋದು ಏನಂತಂದರೆ, ಇಡೀ ಇವತ್ತೇನು ಹುಲಿ ಸಂರಕ್ಷಣಾ ವಲಯ ಇವತ್ತು ಇಡೀ ಒಂದು ಕೊಳ್ಳೇಗಾಲ ಇರ್ಬೋದು, ಚಾಮರಾಜನಗರ ಇರ್ಬೋದು, ಗುಂಡ್ಲುಪೇಟೆ, ಕೋಟೆ ಅಥವಾ ಮೈಸೂರು, ಪಿರಿಯಾಪಟ್ಟಣ ತನಕ ನೀವು ತಗೊಂಡ್ರೆ ಕೇವಲ ಒಂದು ಸೈಡು ಮಾತ್ರ ಸೌತು ಮತ್ತು ವೆಸ್ಟರ್ನ್ ಘಾಟ್ಸ್ ಇಷ್ಟೇ ನಮಗೆ ಅರಣ್ಯ ಸಿಗುವಂಥದ್ದು. ಬಟ್ ನಮ್ಮಲ್ಲಿ ಆ ರೀತಿ ಇಲ್ಲ. ಆಲ್ಮೋಸ್ಟ್ 65 to 70% ಅರಣ್ಯ ನಮ್ಮದು. ನಾವು ಒಂದಷ್ಟು ಏರಿಯಾ ಮಾತ್ರ ಒಳಗಡೆ ಹೋಗ್ತೀವಿ, ಮಿಕ್ಕಿದೆಲ್ಲನೂ ನಾವು entire villages comes under forest. ನೀವು ಹೆಂಗೆ ತಗೊಂಡ್ರು ವಿತಿನ್ ಎ ಕಿಲೋಮೀಟರ್ ಬರ್ತೀವಿ, ಎಲ್ಲನೂ ಅದು ರಿಸ್ಟ್ರಿಕ್ಟೆಡ್ ಆಗಿ ಇರ್ತಕ್ಕಂಥದ್ದು. ಇದನ್ನು ಆ್ಯಕ್ಚುಲಿ ಇರ್ತಕ್ಕಂಥ ಕಾಯ್ದೆಲೇ ನೀವು ಇನ್ನೂ ಏನಾದ್ರು ನಮಗೆ ಸ್ವಲ್ಪ ಕಡಿಮೆ ಮಾಡಬೇಕೇನೋ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಕಾಡ್ತಿದೆ. ಯಾಕೆ ಅಂದರೆ ಹೆಚ್ಚು ಅರಣ್ಯ ಇದೆ ಅಂದರೆ ಅದು ಅಭಯಾರಣ್ಯ ಅಂದರೆ ತೀರಾ ದೊಡ್ಡ ಒಂದು ಕಾಡಿಲ್ಲ, ಕುರ್ಚಲ್ ಕಾಡು. ಸೊ ಜೊತೆಗೆ ಬಟ್ ಅರಣ್ಯ ನಾವು ಬೇಕು. ಇನ್ನು ಯಾವುದೇ ಥರ ನಾನಿವತ್ತು ರೈತರನ್ನು ಮನವಿ ಮಾಡಿರೋದಷ್ಟೇ. ಸೊ ಈಗ ನಾವು ಎಲ್ಲೂ ಹೋಗ್ಲಿಕ್ಕಾಗಲ್ಲ, ಇಲ್ಲ ಅಥವಾ ಅರಣ್ಯ ಎಲ್ಲೂ ಹೋಗೋಕ್ಕಾಗಲ್ಲ. ನಾವೆಲ್ಲರೂ ಎರಡರ ಮಧ್ಯೆನೇ ಬಾಳಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಹೇಳಿರ್ತಕ್ಕಂಥದ್ದು. ಅದನ್ನು ಏನೆಲ್ಲ ಹೇಗೆಲ್ಲ ನಾವು ಅದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು. ಈಗ ನಿನ್ನೆ ಮೀಟಿಂಗಲ್ಲೂ ಸಹ ಅದನ್ನೇ ಹೇಳಿ ಸರ್, ನೀವು ಸಹ ಸಹಕರಿಸ್ಬೇಕು, ನಾವು ಅವ್ರಿಗೆ ಸಹಕಾರ ಮಾಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಎಲ್ಲ ವಿಷಯಗಳನ್ನು ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸೈಂಟಿಫಿಕ್ ಆಗಿ ಈಗ ಸಾಹೇಬ್ ಹೇಳ್ತಾಯಿದ್ರು, AI technology ಇದೆ, ಮತ್ತು ಬೇರೆ ಬೇರೆ ಏನೇನು ಇವತ್ತು ಟೆಕ್ನಾಲಜಿ ಇದೆ ಎಲ್ಲನೂ ಬಳಸಿ ಇವತ್ತು ಅದನ್ನು ತಡೆಗಟ್ಟಲಿಕ್ಕೆ ಮಾಡಲಿಕ್ಕೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯನೋ ಅದು ಮಾಡುವಂಥ ಕೆಲಸ ಆಗ್ಬೇಕು ಸರ್. ಇದು ಒಟ್ಟಾರೆ ನನ್ನ ಒಂದು ಅಭಿಪ್ರಾಯ. ಇವತ್ತು ಹುಲಿ ಸಂರಕ್ಷಣಾ ವಲಯಕ್ಕೆ ಈ ಒಂದು ಪ್ಯಾರಾಮೀಟರ್ಸ್ ತಗೊಂಡು ನೀವು ಹೇಗೆ ಈ ಜನವಸತಿ ಪ್ರದೇಶದಲ್ಲಿ ಅದನ್ನು ಮತ್ತೆ, ಯಾಕಂದರೆ ಇನ್ನೂ ಮೂಲಭೂತ ಸೌಕರ್ಯನೇ ನಮಗೆಲ್ಲ ತಲುಪಿಲ್ಲ ಅಂಥ ಒಂದು ಸಂದರ್ಭದಲ್ಲಿ ನಾವೀಗ ಇದನ್ನು ಮಾಡುತ್ತಂದರೆ ಮತ್ತು ಇನ್ನೂ ಆ್ಯಕ್ಟು ಸ್ಟ್ರಿಂಜೆಂಟ್ ಆ್ಯಕ್ಟ್ ಬಂದಾಗ ನಾವು ಹೇಗೆ ನಾವು ಅಲ್ಲಿ ಬಾಳಲಿಕ್ಕಾಗತ್ತೆ? ಬರೀ ಕೃಷಿ ಮತ್ತು ಹೈನುಗಾರಿಕೆಯನ್ನು ಅವಲಂಬಿಸಿ ಮಾತ್ರ ನಮ್ಮ ತಾಲೂಕು ಇರ್ತಕ್ಕಂಥದ್ದು. ಒಂದು ಸ್ಮಾಲ್ ಇಂಡಸ್ಟ್ರಿನೂ ಇಲ್ಲ ಸರ್, ಒಂದು industry name it also. So ಇಷ್ಟೆಲ್ಲ ಒಂದು ನಮ್ಮ ಒಂದು ವಿಚಾರ ಏನಿದೆ ಸರ್, ಇಷ್ಟನ್ನು ತಾವುಗಳು.